ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು ಹಸಿವಿನ ಬಗ್ಗೆ ಮಾತನಾಡ್ತಾ ಹಸಿವು ಮತ್ತು ಮನಸ್ಸಿಗಿರುವ ನಂಟಿನ ಬಗ್ಗೆ ಚರ್ಚೆ ಶುರು ಮಾಡಿ ಸಂಚಿಕೆ ಕೊನೆಯಾಗಿತ್ತು. ಈಗ ಅದರ ಮುಂದುವರೆದ ಭಾಗ. ಉರಿಯುತ್ತಿರೆ ಹೊಟ್ಟೆ ಕಿಚ್ಚಾರಿಸಲು ನೀರಲ್ಲಿ, ನರಕ ವೆದೆಯಲ್ಲಿ ನೆಲೆಸಿ ನಿದ್ದೆಗೆಡೆಯಲ್ಲಿ, ಹರಿಸಲಪ್ಪದು ನರರು ಮತ್ಸರಿಯ ಸಂಕಟವ ಕರುಬಿದನ ಹರಿಪೊರೆಗೆ ಮಂಕುತಿಮ್ಮ. ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹೊನ ನರನೊಳ್ಳಂತ. ಅಂದರೆ ಹೊಟ್ಟೆ ಉರಿ ಸಾಕಾಗಲ್ದೆ, ಹಸಿವು ಸಾಕಾಗಲ್ದೆ, ಜೊತೆಗೆ ಹೊಟ್ಟೆ ಕಿಚ್ಚು ಬೇರೆ ಇಟ್ಟಿದ್ದಾನೆ ಅಂತ. ಉರಿಯುತ್ತಿರೆ ಹೊಟ್ಟೆ ಕಿಚ್ಚಾರಿಸಲು ನೀರಲ್ಲಿ. ನಾವು ಒಂದು ಕಟ್ಟಡಕ್ಕೆ ಬೆಂಕಿ ಹತ್ತಿದ್ರೆ, ವಸ್ತುಗಳ ಬೆಂಕಿ ಹತ್ತಿದ್ರೆ ಅದಕ್ಕೆ ಆರಿಸೋದಕ್ಕೆ ನೀರಿದೆ. ಆದರೆ ಹೊಟ್ಟೆನೇ ಉರಿತಿದ್ರೆ, ನಮ್ಮ ಮನಸ್ಸೇ ನಮ್ಮ ಒಳಗಡೆನೆ ಉರಿ ಇದ್ರೆ, ಅಂದರೆ ದ್ವೇಷ, ಅಸೂಯೆ, ಮತ್ಸರ ಇಂಥವೆಲ್ಲ ನಮ್ಮಲ್ಲಿ ಇದ್ರೆ, ಉರಿತಿರೆ ಹೊಟ್ಟೆ ಕಿಚ್ಚಾರಿಸಲು ನೀರಲ್ಲಿ, ಹೊಟ್ಟೆ ಕಿಚ್ಚಿದೆಯಲ್ಲ, ಇನ್ನೊಬ್ಬ ನೋಡಿ ನಾವು ಅಸೂಯೆ ಪಡುವಂಥದ್ದು, ಅದನ್ನು ಆರಿಸೋದಕ್ಕೆ ನೀರಲ್ಲಿದೆ. ಉರಿಯುತ್ತಿರೆ ಹೊಟ್ಟೆ ಕಿಚ್ಚಾರಿಸಲು ನೀರಲ್ಲಿ, ನರಕ ವೆದೆಗೆಲೆ ನೆಲೆಸಿ ನಿದ್ದೆಗೆಡೆಯಲ್ಲಿ. ನನ್ನ ಮನಸ್ಸೇ ನಾವು ನರಕ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ನಿದ್ದೆ ನಮಗೆ, ಸಮಾಧಾನ ಎಲ್ಲಿರಕ್ಕೆ ಸಾಧ್ಯ? ಹೊಟ್ಟೆಯಲ್ಲಿ ಹೊಟ್ಟೆ ಕಿಚ್ಚು, ಮನಸ್ಸಲ್ಲಿ ನರಕ, ಇವೆರಡನ್ನು ಇಟ್ಕೊಂಡ್ರೆ ಮನುಷ್ಯ ನೆಮ್ಮದಿಯಾಗಿರೋದಕ್ಕೆ ಹೇಗೆ ಸಾಧ್ಯ ಅಂತ ಗುಂಡಪ್ಪನ ನಮಗೆ ಪ್ರಶ್ನೆ ಮಾಡ್ತಾ ಇದಾರೆ. ನಾವು ಯಾಕೆ ಈ ಪ್ರಶ್ನೆಗಳನ್ನ ಕೇಳ್ಕೋಬೇಕು ಅಂತಂದ್ರೆ, ಒಬ್ಬನೊಬ್ಬ ನಾವು ಇನ್ನೊಬ್ರಿಗೆ ಪರಿಚಯ ಮಾಡ್ಕೊಡ್ಬೇಕಾದ್ರೆ, ನಾನು ಇಂಥವನು, ನಾನು ಮಧು, ನಾನು ಇಂಥ ಊರವನು, ಹೀಗೆಲ್ಲ ಪರಿಚಯ ಮಾಡ್ಕೋತೀವಿ. ನಾನು ಅಜ್ಞಾನಿ, ನಾನು ಅಹಂಕಾರಿ ಅಂತ ಪರಿಚಯ ಮಾಡ್ಕೊಡಲ್ಲ. ಯಾಕೆಂದರೆ ಅದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾ ಹೇಳ್ತಿರೋದು ವಿಷಯ ಏನಂದರೆ, ನಾನೊಬ್ಬ ಅಜ್ಞಾನಿ ಅಥವಾ ನಾನೊಬ್ಬ ಅಹಂಕಾರಿ, ನಾನೊಬ್ಬ ದುರಹಂಕಾರಿ ಅಂತನೋ ಈ ರೀತಿಯ ಸ್ಟೇಟ್ಮೆಂಟ್ಸ್ ನಾವು ಕೊಟ್ಕೊಳ್ಳೋದೇ ಇಲ್ಲ. ಇನ್ನೊಬ್ರಿಗೆ ಹೇಳೋದಲ್ಲ, ನಮಗೆ ನಾವೇ ಆ ಸ್ಟೇಟ್ಮೆಂಟ್ಸ್ ಕೊಟ್ಕೊಳ್ಳೋದಿಲ್ಲ. ನಾನು ಸುಳ್ಳು ಹೇಳ್ತೀನಿ, ನಾನು ಮೋಸ ಮಾಡಿದ್ದೀನಿ, ನಾನು ಇನ್ನೊಬ್ರಿಗೆ ನೋವು ಮಾಡಿದ್ದೀನಿ ಅಂತ ಎಷ್ಟು ಜನ ಹೇಳ್ಕೊಳ್ಳೋಕೆ ರೆಡಿ ಇದ್ದಾರೆ? ಇನ್ನೊಬ್ರಿಗೆ ಬೇಡ, ತನಗೆ ತಾನೇ ಅದನ್ನು ಒಪ್ಕೊಳ್ಳೋದಕ್ಕೆ ಎಷ್ಟು ಜನ ರೆಡಿ ಇದ್ದಾರೆ? ಇವತ್ತು ಅದನ್ನು ಮಾಡ್ಕೊಳ್ಳೋದೇನೆ, ನನ್ನ ಒಳಗೆ ನಾನು ನರಕವನ್ನು ಇಟ್ಟುಕೊಂಡಿದ್ದೇನೆ, ನನ್ನ ಮನಸ್ಸಲ್ಲಿ ಹೊಟ್ಟೆ ಕಿಚ್ಚಿಟ್ಕೊಂಡಿದ್ದೀನಿ, ಇದನ್ನೆಲ್ಲವನ್ನು ನಾನು ಒಪ್ಪಿಕೊಳ್ಳದೆಗೆ ಮತ್ತೊಂದು ದೊಡ್ಡ ಘನವಾದ ಸತ್ಯದ ಕಡೆಗೆ ತಿರುಗಿ ನೋಡುವುದರಲ್ಲಿ ಅರ್ಥವಿಲ್ಲ. ಮೊದಲು ನಮ್ಮನ್ನು ನಾವು ತಿದ್ಕೋಬೇಕಾಗತ್ತೆ, ನಂತರವೇ ಮಿಕ್ಕಿದೆಲ್ಲವೂ. ಹಾಗಾಗಿ ಈ ಮೂಲಭೂತ ಪ್ರಶ್ನೆಗಳು ನಾವು ಕೇಳಿಕೊಳ್ಳೇಬೇಕು. ಇದಕ್ಕೆಲ್ಲ ಕಾರಣ ಏನು ಅಂತ ಮುಂದೆ ಗುಂಡಪ್ಪನವರು ತುಂಬ ಸೂಕ್ಷ್ಮವಾಗಿ ಅದನ್ನ ಹೇಳ್ತಾ ಹೋಗ್ತಾರೆ. ಅದು ಬೇಕು, ಇದು ಬೇಕು, ಮತ್ತೊಂದು ಬೇಕೆಂದು ಬೆದುಕುತ್ತಿರುವುದು ಲೋಕ ಸುಖದೆರವ ನಡೆಸಿ, ಹೃದಯ ಗುಹೆಯ ಸುಖ ಧ್ಯಾನ ದೂಟೆಯ ಸಾಕ್ಷಿ ಮುದಗಳ ಮಿತದ ನಿಧಿಗೆ ಮಂಕುತಿಮ್ಮ. ನನಗೆ ಅದು ಬೇಕು, ಇದು ಬೇಕು, ಬರೀ ಬೇಕು ಬೇಕುಗಳೇ. ಅದಕ್ಕೆ ಉಪ್ಪಿಟ್ಟುನಲ್ಲಿ ಉಪೇಂದ್ರ ಒಂದು ಹಾಡು ಬರೀತಾರೆ, ಬೇಕು ಬೇಕು ಅನ್ನೋ ಬೇಕು ಫಾನೆ ನಾನು ಅಂತ. ಪದಗಳ ಜೊತೆ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಹಾಗೆ ತುಂಬಾ ಚೆನ್ನಾಗಿ ವಿವರಿಸಿದ್ದಾರೆ ಕೂಡ ಹಾಡಲ್ಲಿ. ಆದ್ರೆ ನಮ್ಮೊಳಗೆ ನೋಡ್ಕೊಂಡಾಗ ಗೊತ್ತಾಗತ್ತೆ, ಹೃದಯ ಗುಹಿಯಾಸುಖ ಧ್ಯಾನ ದೂಟೆಯ ಸಾಕ್ಷಿ ಮುದಗಳ ಮಿತದ ನಿಧಿಗೆ ಮಂಕುತಿಮ್ಮ. ಎಷ್ಟು ಬೇಕು ಬೇಕು ಅಂತ ಪಡ್ಕೊಂಡ್ರು ಸಮಾಧಾನವೇ ಆಗಲ್ಲ. ಒಳಗಿನ ಮನಸ್ಸಲ್ಲಿ ಸಮಾಧಾನ ಕಂಡುಕೊಂಡ್ರೆ ಎಲ್ಲದಕ್ಕೂ ಪರಿಹಾರ ಅಂತ ಗುಂಡಪ್ಪ ಹೇಳ್ತಾ ಮತ್ತೊಂದು ಕಗ್ಗದಲ್ಲಿ ಹೇಳ್ತಾರೆ, ಬೇಕು ಬೇಕದು ಬೇಕು ಬೇಕಿದನಗಿನ್ನೊಂದು ಬೇಕು ನತ ಬೊಬ್ಬಿಡುತ್ತ ಲಿಹ ಘಟವನಿದನು ಏಕೆಂದು ರಚಿಸಿದನೋ ಬೊಮ್ಮನಿ ಬೇಕು ಜಪ ಸಾಕೆನೆಪ್ಪುದೆಂದಿಗಲ ಮಂಕುತಿಮ್ಮ. ನಾವು ಬರೀ ಬೇಕು ಬೇಕು ಅನ್ಕೊಂಡೇ ಇದ್ರೆ ಸಾಕು ಅನ್ನೋದು ಯಾವಾಗ? ಯಾಕೆ ಸಾಕು ಅನ್ನಿಸ್ಬೇಕು ಮನುಷ್ಯನಿಗೆ? ಈ ಪ್ರಶ್ನೆ ಬರುತ್ತೆ ನಮಗೆ. ಬರೀ ಬೇಕು ಬೇಕು ಅನ್ಕೊಂಡೇ ಇರ್ತೀವಲ್ಲಪ್ಪ, ಈ ಬೇಕು ಜಪ ಬಿಟ್ಟು ಸಾಕು ಅನ್ನೋದು ಯಾವಾಗ ಮನುಷ್ಯ ಅಂತ ಗುಂಡಪ್ಪ ಯಾಕೆ ಹೇಳ್ತಾ ಇದ್ದಾರೆ? ಮನುಷ್ಯ ಯಾಕೆ ಬೇಕು ಅನ್ನುವುದಕ್ಕೊಂದು ಮಿತಿ ಇಟ್ಟು ಸಾಕುಗೆ ಯಾಕೆ ತಲುಪಬೇಕು? ಇದಕ್ಕೆ ಕಗ್ಗದಲ್ಲೇ ಉತ್ತರ ಕೊಡ್ತಾರೆ ಗುಂಡಪ್ಪನವರು. ಇಲ್ಲಿ ಚೆನ್ನಲ್ಲಿ ಚೆನ್ನೆಲ್ಲೋ ಚೆನ್ನನ್ನು ತೆಣಿಸಿ ಹುಲ್ಲು ಬೈರೊಳಗಿಂದ ಇನ್ನೊಂದಕ್ಕೆ ನೆಗೆದು ಮೆಲ್ಲದೆಯೇ ಧಾವಿಸುತ್ತ ದಣಿವ ಕರುವನ್ನು ಪೋಲ್ತೊಡೆ ಎಲ್ಲಿಯೋ ಸುಖ ನಿನಗೆ Mankutimma. Other side of the grass is greener ಅಂತೇನೋ English ಗಾದೆ ಕೇಳಿದ್ದೆ. ನಮಗೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅಂತಾರಲ್ಲ ಹಾಗೆ, ದೂರದ ನಮಗೆಲ್ಲ ಹಸರಾಗೆ ಕಾಣಿಸುತ್ತೆ. ಹಾಗೆ ಇಲ್ಲಿ ಚೆನ್ನಲ್ಲೋ ಚೆನ್ನಲ್ಲೋ ಚೆನ್ನನ್ನು ತಿನ್ನಿಸಿ, ಇಲ್ಲಿ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹುಲ್ ಮೇಯ್ತಿರುತ್ತಂತೆ ಕರು. ಹಾಗೆ ಆ ಕಡೆ ನೋಡುತ್ತೆ, ಅಲ್ಲಿ ಹೋಗಿ ಇಲ್ಲಿಗೆ ಅಲ್ಲಿ ಹಾರತ್ತಂತೆ. ಅಲ್ಲಿ ತಿನ್ನಕ್ಕೆ ಹೋದಾಗ ಮತ್ತೊಂದು ಕಡೆ ಚೆನ್ನಾಗಿ ಕಾಣಿಸುತ್ತೆ, ಅಲ್ಲಿ ಹಾರತ್ತೆ. ಹೀಗೆ ದಣಿವತ್ತೆ, ಆಯಾಸವಾಗುತ್ತೆ. ಯಾವ ರೀತಿ ಒಂದು ಕರು ಇಲ್ಲಿ ಚೆನ್ನ ಅಲ್ಲಿ ಚೆನ್ನ ಅಂತ ಜಿಗಿತ ಜಿಗಿತ ದಣಿವಾಗುತ್ತೋ ಹಾಗೆ ನೀನು ಆಗ್ಬಿಟ್ರೆ ಎಲ್ಲಿ ನಿನಗೆ ಸುಖ? ಹೀಗೆ ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅತೃಪ್ತಿಯಿಂದ ಮತ್ತಿನ್ನೆಲ್ಲೋ ಚೆನ್ನಾಗಿರುತ್ತೆ ಮತ್ತಿನ್ನೇನೋ ಚೆನ್ನಾಗಿರುತ್ತೆ ಅನ್ಕೊಂಡು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಜಿಗಿತಾ ಹೋಗ್ತಿದ್ರೆ ನನಗೆ ಸುಖ ಎಲ್ಲಿ? ಎಲ್ಲಿ ಈ ಬೇಕುಗಳಿಗೆ ಕೊನೆಯಲ್ಲಾಗತ್ತೆ? ಬರೀ ದಣಿವಾಗತ್ತೆ ಮನುಷ್ಯನಿಗೆ, ಬರೀ ದುಃಖವಾಗತ್ತೆ. ಹೊಟ್ಟೆಯ ಹಸಿವು ಮತ್ತೆ ಮನಸ್ಸಿನ ಹಸಿವು ಇವೆರಡನ್ನೂ ಅವರು ತಾಳ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗೆ ಮತ್ತೊಂದು ಕಗ್ಗದಲ್ಲಿ ಹೇಳ್ತಾರೆ, ಹೊಟ್ಟೆಯಲ್ಲಿ ಹಸಿವು ಮನದಲ್ಲಿ ಮಮತೆ ಈ ಎರಡು ಗುಟ್ಟು ಕೀಲುಗಳಿಹುವು ಸೃಷ್ಟಿ ಯಂತ್ರದಲ್ಲಿ, ಕಟ್ಟಿಪುವು ಕೋಟೆಗಳ ಕೀಳಿಪುವು ತಾರೆಗಳ ಸುಟ್ಟಾಗಿಪುವು ನಿನ್ನ ಮಂಕುತಿಮ್ಮ. ಕಳೆದ ಸಂಚಿಕೆಯಿಂದ ಯಾಕೆ ಹೊಟ್ಟೆಯ ಹಸಿವು ಮತ್ತೆ ಮನಸ್ಸಿನ ಹಸಿವಿನ ಬಗ್ಗೆನೇ ಹೆಚ್ಚು ಫೋಕಸ್ ಮಾಡ್ತಿದ್ದೀನಿ ಅಂತಂದ್ರೆ ಈ ಕಗ್ಗವೇ ಕಾರಣ. ಹೇಳ್ತಾ ಇದೆ, ಹೊಟ್ಟೆಯಲ್ಲಿ ಹಸಿವು ಮನದಲ್ಲಿ ಮಮತೆ. ಅಹಂಕಾರ ಆಮೇಲೆ ಬಿಡೋಣ, ಫಸ್ಟ್ ಮಮಕಾರ ಬಿಡಬೇಕಲ್ಲ. ಈ ನಾನು ಬಿಡೋದಕ್ಕೂ ಮುಂಚೆ ಮೊದಲು ನನ್ನದನ್ನ ಬಿಡಬೇಕಾಗತ್ತೆ. ನನ್ನದು ಎನ್ನುವ ಭಾವ ಬಿಡದೆ ನಾನು ಅನ್ನುವ ಭಾವ ಬಿಡೋದಕ್ಕಾಗಲ್ಲ. ಹಾಗಾಗಿ ಮೊದಲು ಮಮಕಾರ ಬಿಡಬೇಕು ನಾವು. ಹೊಟ್ಟೆಯಲ್ಲಿ ಹಸಿವಿದೆ, ಮನಸ್ಸಲ್ಲಿ ಮಮಕಾರವಿದೆಯಂತೆ. ಈ ಮಮಕಾರವನ್ನ ಒತ್ತಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅಹಂಕಾರವನ್ನಾದ್ರೂ ಇನ್ನೊಬ್ಬ ಬಂದು ಜ್ಞಾನಿಯೋ ಮತ್ತೊಬ್ಬನು ಇನ್ನೊಬ್ಬ ನಮಗೆ ನನ್ನ ಅಹಂಕಾರದ ಬಗ್ಗೆ ಪಾಠ ಹೇಳ್ಬೋದು, ಅಥವಾ ಮತ್ತೊಬ್ಬನ ಅಹಂಕಾರವನ್ನು ನೋಡಿ ಅದರಿಂದ ಆಗೋ ಅನಾಹುತ ನಾನು ತಿಳ್ಕೊಂಡು ನನ್ನ ಅಹಂಕಾರದ ಕಡೆಗೆ ನಾನು ಅದನ್ನು ಹೋಗ್ಲಾಡ್ಸೋಕೆ ಪ್ರಯತ್ನ ಪಡ್ಬೋದು. ಆದರೆ ಮಮಕಾರ ಇದೆಯಲ್ಲ, ಯಾವ ಮಟ್ಟಿನ ಮೋಹ ಅದು ಅಂತಂದ್ರೆ ಮಮಕಾರ ನಮ್ಮನ್ನ ಬಂಧನಕ್ಕೊಳಗಾಗಿಸುತ್ತೆ.
ಅದನ್ನು ಬಿಡಿಸ್ಕೊಳ್ಳೋಕ್ಕೆ, ಅದನ್ನು ಬಿಡಿಸ್ಕೊಂತ ಇನ್ನೊಬ್ಬ ಬಂದು ಹೇಳೋಕೆ ಹೋದಾಗ ಅವನೇ ಕೆಟ್ಟವನಾಗ್ಬಿಡ್ತಾನೆ ನನ್ನ ಮಮಕಾರ ಕೆಟ್ಟದು ಅಂತ ಯಾರೂ ಹೇಳೋದಿಲ್ಲ. ನಾವು ಮಮತೆ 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 ಅಂತಲೇ ಅದನ್ನು ದೊಡ್ಡ ಶುಗರ್ ಕೋಟೆಡ್ ಪದ ಮಾಡಿಟ್ಟಿದ್ದೀವಿ. ನನ್ನದನ್ನು ಬಿಡದೆ ನಾನುವನ್ನು ಬಿಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಹೊಟ್ಟೆಯಲ್ಲಿ ಹಸಿವು, ಮನದಲ್ಲಿ ಮಮತೆ. ನೋಡಿ, ಭಗವದ್ಗೀತೆಯಲ್ಲಿ ಕೂಡ ಮೊದಲ ಶ್ಲೋಕ ಧರ್ಮಕ್ಷೇತ್ರ ಕುರುಕ್ಷೇತ್ರ ಅಂತ ಶುರುವಾದಾಗ ನನ್ನವರು ಮತ್ತು ಪಾಂಡವರು ಅಂತ ಕೇಳ್ತಾನೆ ಅಲ್ಲಿ ಧೃತರಾಷ್ಟ್ರ. ಅಂದರೆ ತನ್ನ ಮಕ್ಕಳು ಮತ್ತು ಪಾಂಡವರಲ್ಲಿ ಯುದ್ಧಕ್ಕೆ ಬಂದ್ಬಿಟ್ಟಿದ್ದಾರೆ. ಇಡೀ ಒಂದು ಮನೆಯೇ ಎರಡು ಭಾಗ ಆಗಿ ಯುದ್ಧ ಮಾಡ್ತಾ ಇದೆ ಅಂತ ಪರಿಸ್ಥಿತಿಗೆ ಬಂದು ನಿಂತಿದೆ. ಅಲ್ಲೂ ಕೂಡ aata ನನ್ನವರು ಮತ್ತು ಪಾಂಡವರು ಅಂತಾನೆ. ಅಂದರೆ ಇನ್ನೂ ಅವನಿಗೆ ಕೌರವರು ನನ್ನವರು, ಪಾಂಡವರು ನನ್ನವರು ಅಲ್ಲ ಅನ್ನೋ ಭಾವನೆ ಆಗಲೂ ಕೂಡ ಧೃತರಾಷ್ಟ್ರನಿಗಿತ್ತು. ಹಾಗಾಗಿ ಆ ವಾಕ್ಯದಲ್ಲಿ ನಮಗೆ ನನ್ನವರು ಮತ್ತು ಪಾಂಡವರು ಅನ್ನೋ ಬಂದಿದ್ದು ಅದೇ ಕಾರಣಕ್ಕೆ. ಸೊ ಇದು ಮಮಕಾರವೇ ಆ ನನ್ನವರು ಮತ್ತು ಪಾಂಡವರು ಅಂತ ಹೇಳಿಸಿದ್ದು. ಹಾಗಾಗಿ ಮೊದಲು ಮಮಕಾರವನ್ನು ನಾವು ತೊರೆಯದೆ ಅಹಂಕಾರವನ್ನು ತೊರೆಯೋದು ಕಷ್ಟ. ಹಾಗೆ ಗುಂಡಪ್ಪ ಇಲ್ಲಿ ಹೊಟ್ಟೆಯಲ್ಲಿ ಹಸಿವು, ಮನದಲ್ಲಿ ಮಮತೆ, ಇವೆರಡೇನಿದೆ ಇದೆ ಅಂತ ಇಡೀ ಸೃಷ್ಟಿಯಲ್ಲಿ ಗುಟ್ಟು ಕೀಲುಗಳಿರುವ ಸೃಷ್ಟಿ ಯಂತ್ರದಲ್ಲಿ ಇದೇ ಮುಖ್ಯವಾದ ಕೀ ಫ್ಯಾಕ್ಟರ್ಸ್ ಇಡೀ ಸೃಷ್ಟಿ ನಡೆಯೋದಕ್ಕೆ. ಹೊಟ್ಟೆಯಲ್ಲಿ ಹಸಿವು, ಮನಸ್ಸಲ್ಲಿ ಮಮತೆ, ಇವೆರಡರಿಂದನೇ ಕಟ್ಟಿಪುವು ಕೋಟೆಗಳ, ಕೀಳುಪುವು ತಾರೆಗಳ. ಇದರಿಂದ ಇವೆರಡಿದ್ರೆ, ಹೊಟ್ಟೆಯಲ್ಲಿ ಹಸಿವು, ಮನಸ್ಸಲ್ಲಿ ಮಮತೆ, ಇವೆರಡಿದ್ರೆ ಮನುಷ್ಯ ಏನ್ ಬೇಕಾದ್ರೂ ಮಾಡ್ತಾನಂತೆ. ಕೋಟೆ ಬೇಕಾದ್ರೂ ಕಟ್ತಾನೆ, ಆಕಾಶ ನಕ್ಷತ್ರ ಬೇಕಾದ್ರೂ ಕಿತ್ಕೊಂಡು ಬರ್ತಾನಂತೆ. ಅಷ್ಟು ಮಟ್ಟಿಗೆ ಇದು ಡ್ರೈವಿಂಗ್ ಫೋರ್ಸ್ ಆಗಿದೆ ನಮಗೆ. ಬೆದಕಾಟ ಬದುಕೆಲ್ಲ ಚಣ ಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ, ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹುದಾವಗಂ ಮಂಕುತಿಮ್ಮ. ಇಡೀ ಜೀವನ ಪೂರ್ತಿ ಬರೀ ಒದ್ದಾಟನಾಗೋಗುತ್ತೆ, ಕ್ಷಣ ಕ್ಷಣಕ್ಕೂ ಹೊಸ ಹಸಿವಂತೆ. ಯಾಕೆಂದ್ರೆ ಅದು ಬೇಕು ಇದು ಬೇಕು ಅನ್ಸುತ್ತೆ, ಅದು ಸಿಕ್ಕಿದಾಗ ಮತ್ತೆ ಇನ್ನೆಲ್ಲೋ ಚೆನ್ನಾಗಿದೆ ಅಂತ ಅಲ್ಲೆಲ್ಲಿಗೋ ಕುರಿ ಕರು ಥರ ನಾವು ಹಾರ್ತಾ ಹೋಗ್ತೀವಿ. ಸಾಕು ಅನ್ನೋ ಜಪ ನಾವು ಕಲ್ತಿಲ್ಲ, ಬರೀ ಬೇಕು ಜಪನೇ ಆಗಿರೋದ್ರಿಂದ ಕ್ಷಣ ಕ್ಷಣಕ್ಕೂ ಹೊಸ ಹಸಿವು. ಹಾಗೆ ಆ ಇಲ್ಲಿಂದ ಅಲ್ಲಿಗೆ ಹಾರ್ತಿರೋದು ಯಾಕೆ ಅಂದ್ರೆ ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು. ನಮಗೆ ಪವರ್ ಬೇಕು, ಫೇಮ್ ಬೇಕು, ಎಲ್ಲವೂ ಬೇಕು ಮನುಷ್ಯಂಗೆ. ಇವೆಲ್ಲದರ ಹಿಂದೆ ಮನುಷ್ಯ ಓಡಿ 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 ದಣಿವ ಕರುವನ್ನು ಪೋಲ್ತಡೆ. ನಾವು ಆ ದಣಿದ ಕರುವಿನ ಥರ ಸುಸ್ತಾಗ್ತಾ ಹೋಗ್ತೀವಿ, ಜೀವನ ಪೂರ್ತಿ ಬೆದಕಾಟ ಮಾಡ್ಕೊಂಡ್ಬಿಡ್ತೀವಿ. ಹೀಗಾಗಿ ಮನಸ್ಸಿನ ಹಸುವು, ಹೊಟ್ಟೆಯ ಹಸುವು ನಮಗೆ ಈ ರೀತಿ ಮಾಡಿಸ್ತಿದೆ ಅಂತ ಗುಂಡಪ್ಪ ಹೇಳ್ತಾ ಇದರ ನಂಟಿನ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಇನ್ನೊಂದು ಕಗ್ಗದಲ್ಲಿ. ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದನ್ನು ಒಗೆಯುವುದು ಬಗೆ ಬಗೆಯ ಯುಕ್ತಿ, ಮನುಜನೇಳಿಗೆ ಅದರಿನ್ ಆ ಮನಸ್ಸಿನ ಏಳಿಗೆಗೆ, ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ಇವತ್ತು ನನ್ನ ಹತ್ರ 20,000 ರೂಪಾಯಿ ಸಂಬಳ ಇದೆ ಅಂದರೆ ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಬದುಕ್ತಾ ಹೋಗ್ತೀವಿ. ಸಾಕಾಗಲ್ಲ ಅನ್ಸುತ್ತೆ, ಮತ್ತೆ 30 ಮತ್ತೆ 40 ಮಾಡ್ಕೊಳ್ತೀವಿ. ಆ ನಮ್ಮ ಸಂಬಳ ಜಾಸ್ತಿ ಆಗ್ತಾ ಆಗ್ತಾ, ಆದಾಯ ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ಆಸೆಗಳು ಹೆಚ್ಚು ಮಾಡ್ಕೋತೀವಿ. ಅದಕ್ಕೆ ಸಂಬಂಧಪಟ್ಟ ಮತ್ತಷ್ಟು ಕಮಿಟ್ಮೆಂಟ್ಸ್ ಮಾಡ್ಕೋತೀವಿ. ಅದನ್ನು ಪೂರೈಸ್ಕೊಳ್ಳೋಕೆ ಮತ್ತೆ ಆದಾಯ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ತೀವಿ. ಹೀಗೆ ಮನಸ್ಸು ಬೆಳೆದಂತೆಲ್ಲ ಹಸಿವೆ ಬೆಳೆಯುವುದಯ್ಯ. ಆ ಹಸಿವು ಬೆಳೆಯುತ್ತೆ, ಮತ್ತದನ್ನು ಪೂರೈಸ್ಕೊಳ್ಳೋಕೆ ಮತ್ತೊಂದು ಹೊಸ ಐಡಿಯಾ ಮಾಡುತ್ತೆ. ಒಂದು ಊರಿಂದ ಮತ್ತೊಂದು ಊರಿನ ವ್ಯಕ್ತಿ ಜೊತೆಗೆ ಅಥವಾ ದೂರದ ವ್ಯಕ್ತಿ ಜೊತೆಗೆ ಸಂಪರ್ಕ ಮಾಡಲಿಕ್ಕೆ ಅಂತ ಬಂದಂತಹ ಫೋನು, ಲ್ಯಾಂಡ್ಲೈನ್ ಇವತ್ತು ನಮಗೆ ಮೊಬೈಲ್ ಫೋನ್ ಆಗಿ, ಸ್ಮಾರ್ಟ್ ಫೋನ್ ಆಗಿ ಪರಿವರ್ತನೆ ಆಗಿದ್ದು, ನನ್ನ ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುತ್ತೆ, ಹಸಿವು ಬೆಳೆದಂತೆಲ್ಲ ಮನಸ್ಸು ಬೆಳೆಯುತ್ತೆ. ಹಾಗಂತ ಇದು ಬೇಡವಾ? ಬೇಕು. ಯಾಕಂದ್ರೆ ಇದು ಸೃಷ್ಟಿಯನ್ನು ನಡೆಸೋದಕ್ಕೆ ಹಸಿವು, ಹೊಟ್ಟೆಯಲ್ಲಿ ಹಸಿವು, ಮನಸ್ಸಲ್ಲಿ ಮಮತೆ, ಈ ಆಸೆಗಳೇ ನಮ್ಮನ್ನ ಈ ಸೃಷ್ಟಿಯನ್ನು ನಡೆಸಿರೋದು ಅವೆರಡೇ. ಆದ್ರೆ ಅದ್ರ ಹಿಂದೆ ನಾವು ಅಂಟುಕೊಂಡು ಎಷ್ಟು ಓಡ್ತೀವೋ ಅಷ್ಟು ನಮ್ಗೆ ಆಯಾಸ ಆಗ್ತಾ ಹೋಗುತ್ತೆ. ಹಾಗಾಗಿ ಮನುಜನ ಏಳಿಗೆ ಅದರಿಂದ ಆಗತ್ತೆ, ಹೌದು ನಿಜ. ಅದರಿಂದ ಮನುಷ್ಯನ ಏಳಿಗೆ ಆಗತ್ತೆ ಅಂದ್ರೆ ಹೊಸ ಹೊಸ ಅನ್ವೇಷಣೆಗಳು ತರ್ತಾನೆ, ಹೊಸ ಹೊಸ ಉಪಾಯಗಳನ್ನ ಮಾಡ್ತಾನೆ, ಅವನು ಎವಾಲ್ವ್ ಆಗ್ತಾ ಹೋಗ್ತಾನೆ. ಮನುಷ್ಯನ ಏಳಿಗೆ ಅದರಿಂದನೇ ಇದೆ. ಆದ್ರೆ ಇದು ಒಂದಕ್ಕೊಂದು ಬೆಳೀತಾ ಬೆಳೀತಾ ಹೋದ್ರೆ ಅವನಿಗೆ ಎಲ್ಲಿದೆ ಕೊನೆ? ಯಾಕೆಂದ್ರೆ ಬರೀ ಅದು ಬೇಕು ಇದು ಬೇಕು ಅನ್ಕೊಂಡು ಅನ್ಕೊಂಡವನು ಮನಸ್ಸಿನ ಆಧಾರದ ಮೇಲೆ ತನ್ನ ಆಸೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಅವನು ಎಲ್ಲ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋದ್ರೆ ಇದು ಕೊನೆಯಲ್ಲಿ ಅಂತ ಗುಂಡಪ್ಪ ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಹೊಟ್ಟೆಯ ಹಸುವು ಅದು ಬೇಸಿಕ್ ಮನುಷ್ಯನಿಗೆ. ದೈಹಿಕವಾದಂತಹ ಪೂರೈಕೆ ನಾವು ದೇಹಕ್ಕೆ ಮಾಡಲೇಬೇಕು, ಅದನ್ನು ಬಿಡುವಂತ ಗುಂಡಪ್ಪ ಹೇಳ್ತಾ ಇಲ್ಲ. ಆದರೆ ಮನಸ್ಸಿದೆಯಲ್ಲ, ಮನಸ್ಸಿನ ಹಸುವನ್ನು ನಾವು ನಿಯಂತ್ರಿಸ್ಕೋಬಹುದು, ಮನಸ್ಸನ್ನು ನಾವು ಹದದಲ್ಲಿ ಇಟ್ಕೊಳ್ಬಹುದು. ಹಾಗಾಗಿ ಮನಸ್ಸಿಗೆ ಪ್ರಾಮುಖ್ಯತೆಯನ್ನ ಕೊಡಬೇಕು. ಮುಂದಿನ ಸಂಚಿಕೆಗಳಲ್ಲಿ ಗುಂಡಪ್ಪನವರು ಮನಸ್ಸಿನ ಬಗ್ಗೆ ಏನು ಹೇಳಿದರೆ, ಮನಸ್ಸನ್ನು ನಿಯಂತ್ರಿಸೋದು ಹೇಗೆ ಅಂತೆಲ್ಲ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.